Hasanamba darshan ಪಡ್ಕೊಂಡಿದ್ದಾರೆ CM siddaramaiah ಅವರು. ಹಾಸನಾಂಬೆ ಎಡಭಾಗದಲ್ಲಿರ್ತಕ್ಕಂಥ ಸಿದ್ದೇಶ್ವರ ದೇಗುಲಕ್ಕೂ ಕೂಡ ಅವರು ಹೋಗಿದ್ರು. ಹಣೆಗೆ ಕುಂಕುಮ ವಿಭೂತಿಯನ್ನು ಹಾಕಿಕೊಂಡು ದರ್ಶನ ಪಡ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಸಿಎಂಗೆ ಸಚಿವ ramalinga reddy, shreyas patel ಸಾಥ್ ಕೊಟ್ಟಿದ್ದಾರೆ. ಅಲ್ಲಿನ ಎಂ ಪಿ ಇದ್ದಾರೆ ಅವರು. ಹಾಸನಾಂಬ ದೇವಿಯ ದರ್ಶನದ ಬಳಿಕ ಸಿಎಂ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ನಾನು ಕಳೆದ ವರ್ಷ ದರ್ಶನ ಮಾಡೋಕ್ಕಿಂತ ಬಂದಿದ್ದೆ, ಈ ವರ್ಷ ಕೂಡ ಬಂದು ದರ್ಶನವನ್ನು ಪಡ್ಕೊಂಡಿದ್ದೇನೆ. ರಾಜ್ಯದಲ್ಲಿ ಮಳೆ ಬೆಳೆ ಚೆನ್ನಾಗಿರಲಿ, ಶಾಂತಿ ನೆಮ್ಮದಿ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ಹಾಸನಾಂಬ ದೇವಿಯ ದರ್ಶನ ಆದ ಮೇಲೆ ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ಇದು.
ಹಾಸನಾಂಬೆ ದರ್ಶನ ಮಾಡಲಿಕ್ಕೆ ಈ ವರ್ಷನೂ ಬಂದಿದ್ದೀನಿ. ಈ ವರ್ಷ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮ್ಮ krishna byregowda ಇಲ್ಲಿ ಬಂದಿರು. krishna byregowda
ಇಲ್ಲ, ಅಲ್ಲೇ ಇರ್ತೀನಿ.
ಅಲ್ಲಿ ದೇವಸ್ಥಾನ ಅಲ್ಲಿ ರಶ್ ಇತ್ತಂತೆ, ಅಲ್ಲಿ
ನೀವು ಕರ್ಕೊ ಬನ್ನಿ, ಅಲ್ಲೇ ಇರ್ತೀನಿ.
ಆ?
ಅಲ್ಲಿ ರಶ್ ಇದೆ ಇವತ್ತು ಭಾರಿಯಾ.
ರಶ್ ಇದೆ ಅಂತ ಅಲ್ಲೇ ಇರೋ ಅವ್ರು ರಾತ್ರಿ ಮೂರು ಗಂಟೆವರೆಗೂ ಅಲ್ಲೇ ಇರ್ತಾರೆ.
Krishna Byregowda district incharge minister ಆಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಶಿವಲಿಂಗೇಗೌಡ ಅವರೆಲ್ಲ ಇಲ್ಲಿ ನಮ್ಮ ಲೋಕಸಭಾ ಸದಸ್ಯರು, ಶ್ರೇಯಸ್ ಅವರೆಲ್ಲರೂ ಕೂಡ ನಮ್ಮ ಕಾರ್ಯಕರ್ತರೆಲ್ಲ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಸೊ ಚೆನ್ನಾಗಾಗಿದೆ ಈ ಸಾರಿ. ಹೆಚ್ಚು ಜನ ಭಕ್ತಾದಿಗಳು ಬಂದು ದರ್ಶನ ಮಾಡ್ತಾ ಇದ್ದಾರೆ.